ಚೆನ್ನಾಗಿತ್ತಾ? ಇಷ್ಟ ಆಯ್ತಾ ನಿಮಗೆ? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಹೀರೋ ಆಕ್ಟಿಂಗ್ ಚೆನ್ನಾಗಿದೆ, ಅವ್ರು ತುಂಬ ಚೆನ್ನಾಗಿದೆ.
ಹೌದಾ?
ಸರ್, ಹೇಗಿತ್ತು?
ಆಕ್ಷನ್ ಚೆನ್ನಾಗಿದೆ, ಲವ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಸರ್. ಫಿಲಿಮೇ ಓಕೆ ಇದೆ.
ಸರ್, ಮೂವಿ ಹೇಗಿತ್ತು ಹೇಳಿ. ಮೂವಿ ಹೇಗಿತ್ತು ಹೇಳಿ. ಮೂವಿ ಹೇಗಿತ್ತಣ್ಣ? ಮೂವಿ ಹೇಗಿತ್ತು ಹೇಳು. ಮೂವಿ ಹೇಗಿತ್ತಮ್ಮ? ಮೂವಿ ಹೇಗಿತ್ತು ಹೇಳಿ ತಮ್ಮ. ಮೂವಿ ಹೇಗಿತ್ತು? ಮೂವಿ ಹೇಗಿತ್ತು ಹೇಳಲ್ವಾ? ಮೂವಿಯಲ್ಲಿ ನಿಮ್ಗೆ ಏನು ಇಷ್ಟ ಆಯ್ತು? ಮೂವಿಯಲ್ಲಿ
ಲವ್ ಸ್ಟೋರಿ ಇಷ್ಟ ಆಯ್ತು.
ಲವ್ ಸ್ಟೋರಿ ಇಷ್ಟ ಆಯ್ತು.
ತುಂಬಾ ತುಂಬಾ ಇಷ್ಟ ಆಯ್ತು. ಸೂಪರ್ ಆಗೈತೆ ಫಿಲಿಂ ಮಾತ್ರ.
ನಿಮ್ಗೆ ಇಷ್ಟ ಆಯ್ತು?
ಇನ್ನ ಈ ಸಲ ನೋಡ್ಬೇಕು ಅಂತ ಆಯ್ತು.
5 ಸಲ ನೋಡ್ತೀರಿ?
7 ವರ್ಷಕ್ಕೆ ಮತ್ತೆ ವಾಪಸ್ ಬಂದೆ.
ಮತ್ತೆ ಬರ್ತೀರಿ?
ಬಂದೇ ಬರ್ತೀನಿ.
ನಮ್ಮ ಮೂವಿ ಹೇಗಿತ್ತು ಹೇಳಣ್ಣ. ಸರ್, ಮೂವಿ ಹೇಗಿತ್ತು ಹೇಳಿ ಸರ್. ತಮ್ಮ, ಮೂವಿ ಹೇಗಿತ್ತು ಹೇಳಿ. ಸರ್, ಮೂವಿ ಹೇಗಿತ್ತು ಹೇಳಿ ಸರ್. ಮೂವಿ ಹೇಗಿತ್ತು ಹೇಳಿ. ನಿಮ್ಗೆ ಇಷ್ಟ ಆಯ್ತಾ? ಹೀರೋ ಆಕ್ಟಿಂಗ್ ಹೇಗಿತ್ತು? ಹೌದಾ? ಹೇಗಿತ್ತು ಹೇಳಿ ಸರ್. ಮೂವಿ ಹೇಗಿತ್ತು ಹೇಳಿ. ಇಷ್ಟ ಆಯ್ತಾ ಸರ್? ಹೇಗಿತ್ತು ಹೇಳಿ ಸರ್. ಇಷ್ಟ ಆಯ್ತಾ ಸರ್? ಮೂವಿ ಹೇಗಿತ್ತು ಹೇಳಿ ಸರ್. ಹೇಗಿತ್ತು ಹೇಳಿ ಸರ್. ಮೂವಿ ಹೇಗಿತ್ತು? ಚೆನ್ನಾಗಿತ್ತಾ? ಹೇಗಿತ್ತು? ಇಷ್ಟ ಆಯ್ತಾ ನಿಮ್ಗೆ? ಮೂವಿ ಹೇಗಿತ್ತು ಹೇಳಿ ತಮ್ಮ. ಚೆನ್ನಾಗಿದೆಯಾ? ಇಷ್ಟ ಆಯ್ತಾ? ಹೀರೋ ಆಕ್ಟಿಂಗ್ ಹೇಗಿತ್ತು? ಹೀರೋ ಆಕ್ಟಿಂಗ್ ಮೂವಿ ಹೇಗಿತ್ತು?
ಮಾತ್ರ ಚಿಂದಿ.
ಲವ್ ಸ್ಟೋರಿ ಹೇಗಿದೆ? Love story.
Love story ಎಲ್ಲ ಸೂಪರ್ ಆಗಿದೆ.
ಓಕೆ, ಫೈಟ್ಸ್?
ಗುರು, ಈ ಫಿಲಮ್ ಎಲ್ಲ ಲೋಕಲ್ ಥಿಯೇಟರ್ ಹಾಕ್ಬೇಕು. ಎಲ್ಲ ಬರೀ PVRಗೆ ಕೊಟ್ಬಿಟ್ರೆ ಲೋಕಲ್ ಥಿಯೇಟರ್ ಎಲ್ಲ ಫಸ್ಟ್ ಎಲ್ಲ ನೋಡಿ, ತಮಿಳ್ ಫಿಲ್ಮ್ ಎಲ್ಲ ಕಡೆ ಓಡ್ತಾರೆ. ಕನ್ನಡ ಫಿಲಮ್ ಬೆಳೆಸ್ಬೇಕು ಫಸ್ಟ್. ಕನ್ನಡ ಫಿಲಮ್ ಬೆಳೆಸ್ಬೇಕು ಕನ್ನಡ.
ಸರ್, ಮೂವಿ ಹೇಗಿತ್ತು ಹೇಳಿ ಸರ್.
ಸೂಪರ್ ಆಗಿದೆ ಮೇಡಮ್, ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲ ನೋಡ್ಬೋದು, ಫ್ಯಾಮಿಲಿ ಎಲ್ಲ ನೋಡ್ಬೋದು, ಚೆನ್ನಾಗಿದೆ.
ಮೂವಿ ಹೇಗಿತ್ತು ಹೇಳಿ ಸರ್. ಮೂವಿ ಹೇಗಿತ್ತು ತಮ್ಮ? ಮೂವಿ ಹೇಗಿತ್ತು ಸರ್? ಮೂವಿ ಹೇಗಿತ್ತು?
ಲವ್ ಇದೆ, ಫೈಟಿಂಗ್ ಇದೆ, ಆಕ್ಷನ್ ಇದೆ, ಚೆನ್ನಾಗಿದೆ.
ಸೂಪರ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ. ಎಲ್ಲೂ ಕೂಡ ಒಂದು ಸ್ವಲ್ಪ ಏನಾದ್ರು ಹೊಸದಾಗಿ ಬಂದಿದ್ದಾರೆ. ಆ ಥರ ಏನು ಒಂದು ಮೂಮೆಂಟ್ಸ್ ಏನು ಆ ಥರ ಕಾಣಿಸಲ್ಲ. ತುಂಬ ಎಕ್ಸ್ಪೀರಿಯನ್ಸ್ ಆ್ಯಂಡ್ ಥರ ತುಂಬ ಸಕ್ಕದಾಗಿ ಮೂವಿಲಿ ಆ್ಯಕ್ಟ್ ಮಾಡಿದ್ದಾರೆ. ಅದೊಂದು ಹೇಳ್ತೀನಿ ಸರ್.
ಓಕೆ, ಲವ್
ತುಂಬ ಚೆನ್ನಾಗಿದೆ. ಮೇಡಮ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಹೀರೋಯಿನ್ನು. ಅದರಲ್ಲೂ ಮಸ್ತಾಗಿ ಹೇಳ್ಬೇಕಂದ್ರೆ ಭರತ್ ಸಾಗರ್ ಅವರು ಏನೋ ಚಲನಚಿತ್ರಕ್ಕೆ ಹೊಸ್ದಾಗಿ ಬಂದಿರೋ ಥರ ಇದ್ರೂ ಕೂಡ ಎಲ್ಲೂ ಕೂಡ ಆ ಥರ ಕಾಣೋದಿಲ್ಲ. ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಸರ್.
ಓಕೆ, ಚೆನ್ನಾಗಿ ಮಾಡೋದು. Thank you.
So ಇನ್ನೊಂದು ಏನು ಹೇಳ್ಬೇಕು ಅಂದ್ರೆ, ಹೊಸ ಪ್ರತಿಭೆಗಳಿಗೆ ಆದಷ್ಟು ಕನ್ನಡಿಗರು ಬಂದು ನೋಡಬೇಕು ಅಂತ ಅದನ್ನು ಕೂಡ ನಾನು ಹೇಳ್ತೀನಿ. ಏನೋ ಹಳಬ್ರಿಗೆ ಹೆಂಗೆ ಅವಕಾಶ ಕೊಡ್ತಾರೋ ಅದೇ ರೀತಿ ಇವ್ರಿಗೂ ಕೂಡ ಸಾಗರ್ ಆಗಿರ್ಬೋದು, ಮತ್ತೆ ಇನ್ಯಾವ ಹೊಸ ಪ್ರತಿಭೆಗಳು ಬಂದ್ರು ಕೂಡ ಅವ್ರಿಗೆ ಅವಕಾಶ ಕೊಟ್ಟು ಜನಗಳು ಥಿಯೇಟರ್ಗೆ ಬಂದು ಫಿಲಮ್ ನೋಡ್ಬೇಕು ಅಂತ ಕೂಡ ನಾವು ಕೇಳ್ಕೊತೀವಿ.
ಓಕೆ.
ಉಳಿಸಿ ಉಳಿಸಿ ಆರೈಸಿ.
ಮೂವಿ ಹೇಗಿತ್ತು?
ಹೇಗಿತ್ತು ಸರ್ ಮೂವಿ?
ಹೀರೋ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ. ಒಬ್ಬ ಪರ್ಫೆಕ್ಟ್ ಆಗಿ ಒಂದು ಕನ್ನಡ ಇಂಡಸ್ಟ್ರಿಗೆ ಒಬ್ಬ ಹೀರೋ ಲಾಂಚಿಗೆ ಬೇಕು ಎಲ್ಲ ಎಲಿಮೆಂಟ್ಗಳಿದೆ. ಎಮೋಷನ್ ಆಗಿರ್ಬೋದು, ಇಲ್ಲ ಫೈಟಿಂಗ್ ಸೀನ್ ಆಗಿರ್ಬೋದು, ಹೀರೋ ಪರ್ಫಾರ್ಮೆನ್ಸ್ ಇದೆಲ್ಲ ತುಂಬ ಚೆನ್ನಾಗಿದೆ. Bharath Sagar going to be new super star in Kannada industry.
ತಮ್ಮ ಮೂವಿ ಹೇಗಿತ್ತು ಹೇಳಿ.
ಮೂವಿ ತುಂಬಾ ಚೆನ್ನಾಗಿದೆ. ಭರತ್ ಅಣ್ಣಂದು ಆಕ್ಟಿಂಗ್ ನೆಕ್ಸ್ಟ್ ಲೆವೆಲ್ ಇದೆ. ಆಕ್ಷನ್ ಅಂತೂ ತುಂಬಾ ಇಷ್ಟ ಇಷ್ಟ ಆಯ್ತು. ಆಮೇಲೆ ಸಾಂಗ್ ಅಂತೂ ನಂಗೆ ತುಂಬಾನೇ ಇಂಪ್ರೆಸ್ ಮಾಡ್ತು. ಫ್ಯಾಮಿಲಿ ಕುತ್ಕೊಂಡು ನೋಡೋಂತ ಫಿಲ್ಮ್ ಇದು. All the best Bharat.
ತುಂಬಾ ಚೆನ್ನಾಗಿದೆ.
ನಾವು ಆಕ್ಟ್ ಮಾಡ್ತೀವಿ. ನಾವು 5 ವರ್ಷದಿಂದ ಕಾಯ್ತಾ ಇದ್ದೀವಿ ಮೂವಿಗೋಸ್ಕರ. ಫೈನಲಿ ಮೂವಿ ರಿಲೀಸ್ ಆಗಿದೆ. Thank you so much ಭರತಣ್ಣಗೆ. ಯಾರು ಸಕ್ಕತ್ತಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಹೀರೋ ಆಕ್ಟ್ ಮಾಡಿದ್ದಾರೆ.
ನಾವು ಆಕ್ಟ್ ಮಾಡಿದ್ವಿ. ನಾವು ಕಾಯ್ತಾ ಇದ್ದೀವಿ ಪೇಷಂಟ್ ಇಲ್ಲ.
ಆಕ್ಷನ್ ಸೂಪರ್ ಅಣ್ಣ.
ಸಾಂಗ್ ಮಾತ್ರ ಏನೋ ಸಕ್ಕತ್ತಿದೆ ಸಾಂಗ್, ಇಮೋಷನ್ ಸಾಂಗ್ಸ್ ಎಲ್ಲ.
ನೈಸ್.
Thank you so much.
ಕನ್ನಡಕ್ಕೊಬ್ಬ ಪ್ರತಿಭಾವಂತ ನಟ ಮತ್ತೊಮ್ಮೆ ಕರ್ನಾಟಕ ರಾಜ್ಯದಲ್ಲಿ ಸೃಷ್ಟಿಯಾಗಿದ್ದಾನೆಂದರೆ ಇದಕ್ಕಿಂತ ಬೇರೆ ಮಾತು. ಚಿತ್ರ ಅದ್ಭುತವಾಗಿದೆ. ಇನ್ನೂ ಉತ್ತಮ ಕಥೆಗಳು ಬಂದು ಉತ್ತಮ ಸನ್ನಿವೇಶಗಳು ಸಿಕ್ಕಿದಾಗ ಕರ್ನಾಟಕಕ್ಕೊಬ್ಬ ಕಳೆದು ಹೋಗ್ತಿರುವ ಕನ್ನಡಕ್ಕೆ ಒಬ್ಬ ಅತ್ಯುತ್ತಮ ನಟ ಇವತ್ತಿನ ದಿನ ಸಿಗ್ತಾನೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಚಿತ್ರ ಖಂಡಿತವಾಗಲೂ ಕೆಲವೊಂದು ಎಮೋಷನ್ಸ್, ಆಕ್ಷನ್ಸ್, ನಿಜವಾಗಲೂ ಅವರು ಒಂದು ಒಳ್ಳೆ ಎಮೋಷನಲ್ ಆಕ್ಟರ್ ಕಮ್ ಒಳ್ಳೆ ಫೈಟರ್ ಕೂಡ. Extraordinary dance and melodious songs ತುಂಬ ಇಷ್ಟ ಆಯಿತು ಚಿತ್ರ. ಬಹಳ ವರ್ಷಗಳ ನಂತರ ಕಳೆದು ಹೋದ ಕನ್ನಡ ಚಿತ್ರಗಳನ್ನ ಮತ್ತೊಮ್ಮೆ ಯಾರಾದರೂ ಬಂದು ನೋಡಬೇಕು ಅನ್ನೋಂಗಿದ್ರೆ ಖಂಡಿತವಾಗ್ಲೂ ಇಂಥ ಚಿತ್ರಗಳನ್ನು ನೋಡಿ ಕನ್ನಡದ ಮಕ್ಕಳನ್ನ ಬೆಳೆಸಿ, ಬಡವ್ರ ಮನೆ ಮಕ್ಕಳನ್ನ ಬೆಳೆಸಿ ಉತ್ತುಂಗಕ್ಕೆ ಕರ್ಕೊಂಡೋಗಿ, ಬೆಳೆದಿರೋರ್ನ ಬೆಳೆಸೋದಲ್ಲ, ಬಿದ್ದಿರೋ ಮಕ್ಕಳನ್ನ ಎಬ್ಬಿಸಿ. ಒಳ್ಳೆ ಕಲೆ ಇದೆ, ಪ್ರತಿಭೆ ಇದೆ, ಇಂಥ ನಾಯಕರು ಖಂಡಿತವಾಗ್ಲೂ ಚಿತ್ರರಂಗಕ್ಕೆ ಅವಶ್ಯಕತೆ ಇದೆ. ತುಂಬಾ ಜನ ಎಲ್ಲರೂ ಕುಟುಂಬ ಸಮೇತ ಕೂತ್ಕೊಂಡು ನೋಡೋ, ಇದರಲ್ಲಿ ಯಾವುದೇ ವಲ್ಗ್ಯಾರಿಟಿ ಆಗಲಿ ಅಥವಾ ಯಾವುದೇ ಕೆಟ್ಟ ಮೆಸೇಜ್ ಆಗಲಿ ಈ ಮೂವಿಯಲ್ಲಿಲ್ಲ. ನಿಜವಾಗ್ಲೂ ಒಬ್ಬ ಬೆಂದಂತಹ ನೊಂದಂತಹ ಒಬ್ಬ ಭಗ್ನ ಪ್ರೇಮಿ ಜೀವನದಲ್ಲಿ ಏನೆಲ್ಲ ಅನುಭವಿಸಿದನೋ ಅದನ್ನ ಚಿತ್ರದ ಮುಂದೆ ಇವತ್ತಿನ ದಿನ ತಗೊಂಬಂದೇನೆ. ನನಗಂತೂ ಮನಪೂರ್ವಕವಾಗಿ ಚಿತ್ರ ಇಷ್ಟ ಆಗಿದೆ. ಕನ್ನಡದ ಜನತೆಯ 6 ಕೋಟಿ ಜನತೆ ಒಬ್ಬೊಬ್ಬರು ಕೈ ಹಾಕಿದ್ರು ಕೂಡ ಇಂತಹ ಕಳೆದು ಹೋಗ್ತಾರ ಕನ್ನಡ ಚಿತ್ರರಂಗನ ಮತ್ತೊಮ್ಮೆ ದೃಢವಾಗಿ ದೃಢವಾಗಿ ಕನ್ನಡದಲ್ಲಿ ಈ ಚಿತ್ರನ ಉಳಿಸ್ಬೋದು ಅಂತ ನಾನು ಭಾವಿಸ್ತೇನೆ. ನಮಸ್ಕಾರ.
Thank you sir. ಹೇಗೆ ಅನಿಸ್ತಿದೆ?
ತುಂಬ ಖುಷಿ ಆಗ್ತಿದೆ. ಇದೇ ಫಸ್ಟ್ ಟೈಮ್ ನಾನು ಹೀರೋ,
ಸ್ವಲ್ಪ ಜೋರಾಗಿ ಮಾತಾಡಿ.
ಇದೇ ಫಸ್ಟ್ ಟೈಮ್ ನಾನು ಸಿನಿಮಾ ಮಾಡಿರ್ತಕ್ಕಂಥ ಸಿನಿಮಾ ಕಾಲವೇ ಮೋಸಗಾರ ಇವತ್ತು ತೆರೆ ಕಂಡಿದೆ. ತುಂಬ ಖುಷಿ ಆಗ್ತಿದೆ. ತುಂಬ ಜನ ಬಂದು ಸಪೋರ್ಟ್ ಮಾಡಿದ್ದಾರೆ. ಈ ಥರ ಕನ್ನಡ ಸಿನಿಮಾನ ಬೆಳೆಸಬೇಕು, ನಮ್ಮಂಥ ಹೊಸ ಹೊಸ ಕಲಾವಿದರನ್ನ ಬೆಳೆಸಬೇಕು, ಆವಾಗಲೇ ಕನ್ನಡ ಬೆಳೆಯೋದು. ನಿಜಕ್ಕೂ ತುಂಬ ಖುಷಿ ಆಗ್ತಿದೆ. ಆದರೆ ಇದೇ ಥರನೇ ಎಲ್ಲರನ್ನೂ ಬೆಳೆಸಿ, ನಮ್ಮಂಥ ಹೊಸ ಹೊಸ ಕಲಾವಿದರು ಬೆಳೆಸ್ದಾಗಲೇ ಸಣ್ಣ ಸ್ಟಾರಿಂದ ದೊಡ್ಡ ಸ್ಟಾರ್ ಆಗಿ ಮತ್ತೆ ಕನ್ನಡ ಇಂಡಸ್ಟ್ರಿಗಳು ತುಂಬ ಸ್ಟಾರ್ಗಳು ಉಟ್ಕೊಳ್ಳಿ, ಸಿನಿಮಾ ಬೆಳೀಲಿ, ಸಿನಿಮಾ ಚೆನ್ನಾಗಾಗಲಿ. ತುಂಬ ಖುಷಿ ಆಗ್ತಿದೆ. ನೀವೆಲ್ಲ ಬಂದು ಸಪೋರ್ಟ್ ಮಾಡ್ತಾ ಇದ್ದೀರಾ. ಇವತ್ತು ಹೊಸ ಕಲಾವಿದರು ಈ ಥರ ಕೈ ಹಿಡಿದಿದ್ದಾರೆ ಅಂದರೆ ನಿಜಕ್ಕೂ ತುಂಬ ಖುಷಿ ಆಗ್ತಿದೆ. ಹೇಳಿ ಸರ್.
ಪ್ರೇಕ್ಷಕರು ನೋಡಿದವರೆಲ್ಲ ಫೈಟ್ ಸೀನ್ಸ್ ಎಲ್ಲ, ಆ್ಯಕ್ಷನ್ ಸೀನ್ಸ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ?
ಎಲ್ಲರೂ ಇಷ್ಟಪಡ್ತಾರೆ. ಆ್ಯಕ್ಷನ್ ಚೆನ್ನಾಗಿದೆ ಅಂತಾರೆ, ಡ್ಯಾನ್ಸ್ ಚೆನ್ನಾಗಿದೆ ಅಂತಾರೆ, ಆ್ಯಕ್ಟಿಂಗ್ ಚೆನ್ನಾಗಿದೆ ಅಂತಾರೆ. ನಂಗೆ ತುಂಬ ಇನ್ನೂ ನಾನು ಇನ್ನೂ ಇನ್ನೂ ಚೆನ್ನಾಗಿ ಮಾಡ್ತೀನಿ ಲೈಫಲ್ಲಿ. ಫಸ್ಟ್ ಸಿನಿಮಾದಲ್ಲಿ ಇಷ್ಟು ಎಲ್ಲ ಬೇಸ್ಟ್ ಅಂತ ಹೇಳ್ತೀರಲ್ಲ, ಅದಕ್ಕೆ ನೀವು ತುಂಬ thanks ಹೇಳ್ತಾ ಇದ್ದೀನಿ ಸರ್ ಎಲ್ಲರಿಗೂ. ನೀವೆಲ್ಲರೂ ಬಂದು ಸಿನಿಮಾ ನೋಡಿ, ನನ್ನಂಥ ಹೊಸ ಹೊಸ ಕಲಾವಿದನ ಬೆಳೆಸಿ ಸರ್. ಕಾಲವೇ ಮೋಸಗಾರ ಸಿನಿಮಾ ನೋಡಿ, ಎಲ್ಲರೂ ಇಷ್ಟಪಡ್ತೀರಾ, ಎಲ್ಲೂ ಬೋರ್ ಆಗಲ್ಲ.
ಎಲ್ಲ ಸಖತ್ತಾಗಿ ಬಂದಿದೆ sir.
Thank you sir, thank you so much. Songs ಕೂಡ ಆಂಥೋನಿ ದಾಸನ್ ಆಡಿದ್ದಾರೆ. ಟಗರು ಬಂತು ಟಗರು ಆಡಿದಾರಲ್ಲ, ಅದೇ ಸಿಂಗರ್ ಆಡಿದ್ದಾರೆ. ತುಂಬ ಅದ್ಭುತವಾಗಿ ಬಂದಿದೆ, ತುಂಬ ವೈರಲ್ ಆಗಿದೆ. ಹುಡುಗಿ ಬೇಕಾ ಬಾಟ್ಲು ಬೇಕಾ. ಅದಾದ ನಂತರ ಇನ್ನೊಂದು ಸಾಂಗ್ ಹೇಳಿದರೆ ನೀವು ಸಂಚಿತ ಹೆಗಡೆದು, ಅದು ಕೂಡ ತುಂಬ ಲವ್ ಸಾಂಗ್, ತುಂಬ ಅಲ್ಟಿಮೇಟಾಗಿ ಆಡಿದ್ದಾರೆ ಅವರು. ನೀವೆಲ್ಲರೂ ನಂಗೆ ಸಪೋರ್ಟ್ ಮಾಡ್ಬೇಕು ಸರ್. Thank you.
Okay.